ದರೋಡೆಕೋರರು ಸಿಕ್ಕಿದ್ದಾರೆ, ಸ್ವಲ್ಪ ರಿಕವರಿ ಆಗಿದೆ ಅಂತ ಪೊಲೀಸರು ಹೇಳಿದ್ದಾರೆ.
ಹಾಂ,
ಈಗ ಇನ್ಶೂರೆನ್ಸ್ ಏನು ಪ್ರೊಸೆಸ್ ನಡೀತಾ ಇದೆ?
ನಾನು ಒಂದು ನಿಮಿಷ. ನಾನು ಪ್ರಥಮವಾಗಿ ನಮ್ಮ ಡಿಪಾರ್ಟ್ಮೆಂಟ್ ಅವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಹೇಳ್ತಾ ಇದ್ದೇನೆ.
ಹಾಂ. ಹ್ಞೂ.
ತುಂಬ ಸಂತೋಷದ ವಿಷಯ. ಮತ್ತು ತನಿಖೆ ಮಾಡ್ತಾ ಇದ್ದಾರೆ, ಈಗ ತನಿಖೆ ಪ್ರಗತಿಯಲ್ಲಿದೆ. ಅಷ್ಟೆ.
ಇವಾಗ ಗ್ರಾಹಕರು ಮತ್ತೆ ಗ್ರಾಹಕರಿಗೆಲ್ಲ ಕ್ಲಾರಿಟಿ ಸಿಕ್ಕಿದೆಯಾ? ಮತ್ತೆ ಏನಾದರೂ ಇನ್ಶೂರೆನ್ಸ್ ಪ್ರೋಸೆಸ್ ನಡೀತಾ ಇದೆ ಹೇಗೆ?
ಇನ್ಸೂರೆನ್ಸ್ ಪ್ರೋಸೆಸ್ ನಡೀತಾ ಇದೆ ಮತ್ತು ಗ್ರಾಹಕರೆಲ್ಲ ಸಮಾಧಾನದಲ್ಲಿದ್ದಾರೆ.
ಹ್ಞೂ.
ನಿನ್ನೆ ಬಂದು ನಾವು ಎಲ್ಲ ಹೇಳಿದ್ದೇವೆ, ಎಲ್ಲ ಕೊಡ್ತೇವೆ ಅಂತ ಹೇಳಿ, ಎಲ್ಲ ಕರೆಕ್ಟಾಗಿ ನಿಮ್ಮದು ಒಂದು ತಿಂಗಳಲ್ಲಿ ಸರಿ ಮಾಡ್ತೇವೆ ಅಂತ ಹೇಳಿ.
ಹ್ಞೂ. ಇವಾಗ 3 ಜನ ಹಿಡಿದಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ತನಿಖೆ ಮಾಡ್ತಾ ಇದೆ. ಸೊ ಈಗ ಸ್ಥಳೀಯರ ಬಗ್ಗೆ ಏನಾದರೂ ನಿಮಗೆ ಯಾವ್ದಾದ್ರು ಡೌಟ್ ಪೊಲೀಸರಿಗೆ ಏನಾದ್ರು ಹೇಳಿದ್ರಾ? ಇಲ್ಲಿ ಏನಾದರೂ ಇಲ್ಲಿ ಅವ್ರು ಯಾವ್ದಾದ್ರು ಕೈವಾಡ ಇರೋದು ಏನಾದ್ರು ಗೊತ್ತಾಗಿದೆ ಹೇಗೆ?
ಇಲ್ಲ, ಅಂಥದ್ದೇನು ನನಗೆ ಡೌಟ್ ಇಲ್ಲ ನನಗೆ ಅದು.
ಹ್ಞೂ. ಓಕೆ. ಇವಾಗ ಟೋಟಲ್ ಎಷ್ಟು ಹೋಗಿದೆ ಸರ್ ಈಗ ಬ್ಯಾಂಕಲ್ಲಿ ನಿಮಗೆ ಎಲ್ಲ ಆಡಿಟ್ ಆದಮೇಲೆ ಏನು ಲೆಕ್ಕ ಸಿಕ್ಕಿದೆ?
ಅಂದಾಜು ಒಂದು 15 ಕೋಟಿ
15 ಕೋಟಿ ಹೋಗಿದೆ. ಹಾಂ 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 ಹಾಂ
ಈಗ ಹೋಗಿದೆ.
ಬೇರೆ ಬೇರೆ
ಎಷ್ಟು ಕ್ಯಾಶ್?
ಕ್ಯಾಶ್ 11,70,000.
ಚಿನ್ನಾಭರಣ,
ಹಾಂ
ಬೇರೆ ಚಿನ್ನಾಭರಣ ಇತ್ತ ಸರ್ ಅಲ್ಲಿ? ಈಗ ಉಳಿಸಿದ್ದಾರೆ ಯಾವುದು
ಬೇರೆ ಒಂದು 8 ಕೋಟಿಯದ್ದು ಇತ್ತು, ಬಾಕಿಯಾಗಿದೆ,
ಹಾಂ. ಟೋಟಲ್ 15 ಕೋಟಿ ಹೋಗಿದೆ.
ಹೋಗಿದೆ.
ಹಾಂ ಹಾಂ. ಸೊ ಇವಾಗ ಈಗ 15 ಕೋಟಿಯಷ್ಟು ಇನ್ಶೂರೆನ್ಸ್ ಕವರ್ ಆಗೋದು ಹೇಗೆ? ಅಂದರೆ ಎಷ್ಟು ಇನ್ಶೂರೆನ್ಸ್ ಕವರ್ ಆಗ್ತೈತೆ ನಿಮ್ಗೆ?
ನಮ್ಮದು 19 ಕೋಟಿ ಇನ್ಸೂರೆನ್ಸ್ ಉಂಟು, ಮತ್ತು ಎಷ್ಟು ಆಗ್ತದೆ ಅಂತ ನೋಡಬೇಕಷ್ಟೇ.
ಹಾಂ ಹಾಂ ಹಾಂ. ಓಕೆ. ಈಗ 15 ಕೋಟಿ ಅಂತ ಹೇಳಿ ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದೇವೆ ನಾವು ನಿನ್ನೆ.
ಸರ್?
ಎಲ್ಲ ಆಡಿಟ್ ಎಲ್ಲ ಮುಗಿದ ಮೇಲೆ 15 ಕೋಟಿ ಏನು ಗೊತ್ತಾಗಿದೆ?
ಹಾಂ, ಒಂದು ಅಂದಾಜು ಕೊಟ್ಟಿದೆ 15 ಕೋಟಿ ಅಂತ. ಇನ್ನು 2-3 ದಿವಸದಲ್ಲಿ ಸರಿಯಾಗಿ ಗೊತ್ತಾಗ್ತದೆ.
ಸರಿ, ಆರೋಪಿಯಲ್ಲಿ ರಿಕವರಿ ಆದದ್ದು ಎಷ್ಟು ಅಂತ ಏನಾದರೂ ಹೇಳಿದಾರಾ ಪೊಲೀಸರು?
ಈಗ ಎಷ್ಟು ರಿಕವರಿ ಆಗಿದೆ?
ಇಲ್ಲ ಇಲ್ಲ, ಏನು ಹೇಳಿಲ್ಲ, ಏನು ಮಾಹಿತಿ ಕೊಡಲಿಲ್ಲ ನಮಗೆ.
ಹಾಂ.